ಅಂತ ನಾವು ಈಗ ಬಂದು ನೋಡಿ ಫೈರ್ ಬ್ರಿಗೇಡ್ನವ್ರಿಗೆ ಫೋನ್ ಮಾಡಿ 1 ಗಂಟೆ ಆಯಿತು. 1 ಗಂಟೆ ಆದರೂ ಏನಿಲ್ಲ, ಸಂಪೂರ್ಣ ನಾಶ. ಬಿಲ್ಡಿಂಗ್ ಎಲ್ಲ ನಾಶ ಆಗಿಬಿಟ್ಟಿದೆ. ಒಳಗಡೆ ಇರೋ ವಸ್ತು ಅಲ್ಲದೆ ಬಿಲ್ಡಿಂಗ್ ಕೂಡ ಡ್ಯಾಮೇಜ್ ಆಗಿಬಿಟ್ಟಿದೆ ಸರ್.
ಎಷ್ಟು ಲಕ್ಷ ಸರ್?
ಸರ್ ಇದೆ ಸರ್, ಒಂದು 25 ಲಕ್ಷ ರೂಪಾಯಿ ಐಟಮ್ ಇದೆ ಸರ್.
ಕಷ್ಟಪಟ್ಟೆ ಮಾಡಿ.
ಹ್ಞೂ ಸರ್, ಹ್ಞೂ ಸರ್, ಸಾಲ ಮಾಡಿದ್ದೀವಿ, ಬ್ಯಾಂಕಲ್ಲಿ ಒಡವೆ ಮಡಗಿದ್ದೀವಿ ಸರ್.
ಏನು ಸರ್, ಯಾರು?
ಏನು ಸರ್ ಮಾಡೋದು ಇದು? ಏನು ಮಾಡೋದು ಗೊತ್ತಾಗ್ತಾ ಇಲ್ಲ ಸರ್. ಏನು ವಿಷ ತಗೊಳ್ಳೋದೇ ಒಂದೇ ಬಾಕಿ ಸರ್ ಈಗ.
ಅಂದ್ರೆ ಎಲ್ಲಿ ನಿಮ್ಮ ಅಂಗಡಿ ಎಲ್ಲಿರೋದು ಇವಾಗ ಇಲ್ಲಿ?
ಏನು ಮಾಡೋಕ್ಕಾಗ್ತಾ ಸ್ಟೇಷನ್ ಎದುರುಗೇನೆ ಸರ್.
ಅಲ್ಲ, ಸ್ಟೇಷನ್ ಎದುರಿಗಿದ್ರು ಭದ್ರತೆ ಸಿಕ್ಕಿಲ್ಲ?
ಇಲ್ಲ ಸರ್, ಸಿಕ್ಕಿಲ್ಲ ಸರ್. ನಾವು ಅದೇ ಅನ್ಕೊಂತಾ ಇದ್ದೋ, ಸ್ಟೇಷನ್ ಮುಂದೆ ನಮ್ಮ ಅಂಗಡಿ ಇದೆ, ನಮ್ಮ ಅಂಗಡಿಗೆ ಏನಾದರೂ ತೊಂದರೆ ಇಲ್ಲ ಅಂತ ನಾವು ಅನ್ಕೋತಾ ಇದ್ದೋ. ಇವತ್ತು ಇದನ್ನ ನೋಡಿ ಸರ್, ಈ ಲೈನಲ್ಲಿ ನನ್ನ ಒಂದೇ ಅಂಗಡಿ ಉರಿತಾ ಇದೆ ಅಲ್ಲ ಸರ್.
ಯಾರು ಮಾಡಿದ್ದಾರೆ ಅಂತ ನಿಮಗೆ ಅನುಮಾನ ಇದೆಯಾ?
ಯಾರು ಮಾಡ್ತಾರೆ ಸರ್? ಯಾರು ಹೇಳೋಣ? ನಾನು ನೋಡಿಲ್ಲ. ಯಾರು ಮಾಡಿದ್ದಾರೆ ನಾನು ನೋಡಿಲ್ಲ. ಈಗ ಬಂದು ನೋಡ್ತಾ ಇದ್ದೀನಿ ಸರ್.
ಬದುಕಿ ನಾಶ ಆಗೋಯ್ತು.
ಹೌದು ಸರ್.
ಎಷ್ಟು ನಷ್ಟ ಆಗ್ಬಿಡುದು ಹೇಳಿದ್ರು.
ಸರ್ ಹೇಳಿ.
Okay sir.
Mujeeb ಅಂತ ನನ್ನ ಹೆಸರು.
ಲೈನಲ್ಲಿ ನಿಮ್ಮ ಒಬ್ಬರದೇ ಅಂಗಡಿ ಇದೆ ಸರ್?
ಈ ಲೈನಲ್ಲಿ ಸುಮಾರು ಅಂಗಡಿಗಳಿದೆ ಸರ್. ಮ್ಯಾಕ್ಸಿಮಮ್ ನಮ್ಮ ಮುಸ್ಲಿಮ್ಸ್ ಅಂಗಡಿ ಇದೆ.